ಇನ್ನು ಬೆಂಗಳೂರಿನಲ್ಲಿ Fighter Ravi ಮನೆ ಮೇಲೆ I T ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಬೆಂಗಳೂರಿನ Vayialikaval ನಿವಾಸದಲ್ಲಿ ಮಾಡಿರುವಂತಹ ರೇಡ್ ಇದು. ಕಳೆದ ಬಾರಿ ನಾಗಮಂಗಲ ಕ್ಷೇತ್ರದಿಂದ ಸ್ಪರ್ಧಿಸೋದಕ್ಕೆ ಮುಂದಾಗಿದ್ದ Fighter Ravi ಬಿಜೆಪಿ ಅಭ್ಯರ್ಥಿಯಾಗಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಮುಂದಾಗಿದ್ದ ರವಿ, ಆದರೆ Rowdy Shetter ಹಿನ್ನೆಲೆ ಇರೋದ್ರಿಂದ ಟಿಕೆಟ್ ಅನ್ನ ನೀಡಲಾಗಿರಲಿಲ್ಲ. ಸೊ ನಂತರ ಬಿಜೆಪಿಗೆ ಗುಡ್ ಬೈ ಹೇಳಿ ಪಕ್ಷೇತರನಾಗಿ ಸ್ಪರ್ಧೆ ಮಾಡಿದ್ರು Fighter Ravi. ಸೊ ಸದ್ಯ Fighter Ravi ಮನೆಯಲ್ಲಿ ದಾಳಿ ಮುಂದುವರಿಸಿದಂಥ I T I T team ಈಗ ರೇಡನ್ನು ಮುಂದುವರಿಸಿದೆ. ಸೊ ಕಳೆದ ಬಾರಿ ಮಂಡ್ಯದ ನಾಗಮಂಗಲ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ನಿಲ್ಲಬೇಕು ಅನ್ನೋ ಆಕಾಂಕ್ಷೆ ಇತ್ತು. ಆದರೆ ಬಹಳಷ್ಟು ಚರ್ಚೆಗೆ ಗ್ರಾಸವಾಗಿತ್ತಿದು, ಬಿಜೆಪಿ ಯಾರ್ಯಾರಿಗೆ ಟಿಕೆಟ್ ಕೊಡೋಕೆ ಹೊರಟಿದೆ ಅಂತ. ತದನಂತರ ಬಿಜೆಪಿಯ ಹೈಕಮಾಂಡ್ ಟಿಕೆಟನ್ನು ನಿರಾಕರಿಸಿತ್ತು. ಅದಾದಮೇಲೆ ಬಿಜೆಪಿಗೆ ರಾಜೀನಾಮೆ ಕೊಟ್ಟು ಗುಡ್ ಬೈ ಹೇಳಿ ತಾನೇ ಸ್ವತಃ ಪಕ್ಷೇತರನಿಗೆ ನಿಂತು ಅಲ್ಲಿ ಸೋಲನ್ನು ಕಂಡಿರೋದು. ಸೊ ಬೆಂಗಳೂರಿನಲ್ಲಿ Fighter Ravi ಮನೆಯ ಮೇಲೆ, Vayialikaval ನಿವಾಸದ ಮೇಲೆ ಈಗ I T ದಾಳಿ ನಡೆಸಿದೆ. ದಾಖಲೆಗಳ ಪರಿಶೀಲನೆ ನಡೀತಾ ಇದೆ.